Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಮ್ಯಾಜಿಕ್ ಶೋ ಭಾರಿ ಚೆನ್ನಾಗಿದೆ. ಆದರೂ ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಕಾರ್ಯಕ್ರಮ ಕೊಡಬೇಕು. ಕೆಲವು ಯೋಗಾಸನಗಳು ಮಾಡಿದ್ರೆ ಭಾರಿ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಕನಿಷ್ಠ 2 ಗಂಟೆ ಕಾರ್ಯಕ್ರಮ ಇದ್ದರೆ ಮಕ್ಕಳಿಗೆ ಮನೋರಂಜನೆ ಮೂಲಕ ಇರುತ್ತೆ. ಊಟ ಜೊತೆಗೆ ಪಾಠ ಎಲ್ಲ ಆಗ್ತದೆ.
ಗೊತ್ತಿಲ್ಲ ಎನಗೆ, ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಬೋಲೋ ಭಾರತ್ ಮಾತಾ ಕಿ. ಈ ದಿನದ ಕಾರ್ಯಕ್ರಮ ತಪ್ಪದೆ ನೋಡಿ, A11 school TV.
A11 School TV channel 11.
Magic ನೋಡ್ತಿದ್ರಲ್ಲ? Magic ನೋಡ್ತಿದ್ದೀರಾ? ಓಕೆ, ಭಾಗ್ಯದ ಬಳೆಗಾರ.
ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ತೋರಿಸಿದಂತ ನಿಮಗೆ ಧನ್ಯವಾದಗಳು. ಈ ವಿದ್ಯಾರ್ಥಿಗಳಿಗೆ ಈ ಹಾಡಿನ ಮೂಲಕ ಪದ್ಯಗಳನ್ನ ಮತ್ತು ಕೆಲವು ಮಗ್ಗಿಗಳನ್ನ ಕಲಿಸ್ಬೋದು ಅಂತೇಳಿ ನಮ್ಗೆ ಅರ್ಥ ಆಗಿದೆ. ಯಾಕಂದ್ರೆ ಕೆಲವು ಪದ್ಯಗಳನ್ನ ಈ ಹಾಡಿನ ಮೂಲಕ ಅಥವಾ ಮಗ್ಗಿಗಳ ಹಾಡಿನ ಮೂಲಕ ಹೇಳೋದ್ರಿಂದ ಬೇಗ ಮಕ್ಕಳಲ್ಲಿ ನೆನಪಲ್ಲಿ ಉಳಿಯುತ್ತೆ ಎನ್ನುವಂಥ ಅಂಶವನ್ನ ನೀವು ಹೇಳ್ಕೊಟ್ರಿ. ನಿಮಗೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
School music and magic show ಬಹಳ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಏನಂದರೆ, ಆಡಿಯೋ ಮತ್ತು ವಿಡಿಯೋ ಮೂಲಕ ನಾವು ಪಾಠವನ್ನು ಮಾಡೋದ್ರಿಂದ ಮಕ್ಕಳಿಗೆ ಮನದಟ್ಟಾಗುತ್ತೆ. ಭಾಳ ತುಂಬ ಚೆನ್ನಾಗಿತ್ತು. ಮ್ಯೂಸಿಕ್ ಮೂಲಕ ಮಗ್ಗಿಯನ್ನು ಕಲಿಸೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾರೆ ಅಂತ ಹೇಳ್ತಾ, ತುಂಬ ಕಾರ್ಯಕ್ರಮ ಭಾಳ ಚೆನ್ನಾಗಿತ್ತು.
ತಪ್ಪಿದೆ ಇಲ್ಲ.
ಉಂಟಾ ಏನಾದ್ರು? ಡಬ್ಬಿಲಿ ಎಂತದ್ದು ಇಲ್ಲ, ಖಾಲಿ. ಹೌದಾ? ನೋಡ್ತಿದ್ದೀರಾ? ಕಾಣ್ತಿದ್ಯಾ? ಡಬ್ಬಿಲಿ ಏನು ಇಲ್ಲ, ಖಾಲಿ ಡಬ್ಬಿ ಇದೆ. ಡಬ್ಬಿಯ ಮುಚ್ಚಳ ಕೈ. ಓಕೆ, ಎರಡು ಕೂಡ ಖಾಲಿ. ಹಾಗೆ ಪಂಜರದಲ್ಲಿ ಒಂದು ಚೆಂಡು, ಹೌದಾ? ಹಳದಿ ಕೆಂಪು ಚೆಂಡು ಕಾಣ್ತಿದ್ಯಾ? ಹಾಗಲ್ಲ ತಲ್ಲೆ ಮ್ಯಾಜಿಕ್. ಕಪ್ಪು ಬಟ್ಟೆ ಏನು ಇಲ್ಲ, ಬಟ್ಟೆ ಕಪ್ಪುದು ಕೂಡ ಹಾಕಲ್ಲ. ಡೈರೆಕ್ಟ್ ಆಗಿ ನಿಮ್ಮ ಎದುರಿಗೆ ಈ ಒಂದು ಮ್ಯಾಜಿಕ್ ಸಾದರ ಪಡಿಸ್ತಾ ಇದ್ದೇನೆ. ಪಂಜರದಲ್ಲಿ ಏನು ಇಲ್ಲ, ಏನಾರುಂಟಾ? ಬಾಲು ಇತ್ತು ಹೊರಗೆ ತೆಗೆದನಲ್ಲ. ಈಗ ಪಂಜರದಲ್ಲಿ ಏನು ಇಲ್ಲ, ಇದರಲ್ಲಿ ಬಾಲು ಇತ್ತು ಹೊರಗೆ ತೆಗೆದನಲ್ಲ. ಖಾಲಿ ಡಬ್ಬಿಯಲಿ ಬಾಲು ಹಾಕುವೆನು. ಹಾಕ್ಲಾ? ಖಾಲಿ ಡಬ್ಬಿಯಲಿ ಈ ಬಾಲು ಹಾಕುವೆನು. ನೋಡ್ತಿದ್ದೀರಾ? ಬಾಲು ಹಾಕಿದೆನು, ಇದರ ಮುಚ್ಚಳಕ ಮುಚ್ಚಿದೆನು. ಈಗ ಡಬ್ಬಿ ಇದರಲ್ಲಿ ಬಾಲ್ ಎಲ್ಲುಂಟು? ಇದರ ಒಳಗಡೆ, ಹೌದಾ? ಬಾಲ್ ಇದರಲ್ಲಿ ಉಂಟು. ಪಂಜರ ಖಾಲಿ. ಈಗ ಆ ಡಬ್ಬಿನ ಮುಟ್ಟದಂಗೆ ನಾನು ಬಾಲ್ ತೆಗಿತೀನಿ, ನಿಮಗೆ ಯಾರಿಗೂ ಕಾಣದಂಗೆ ಇದ್ರೊಳಗೆ ಹಾಕ್ತೀನಿ. ಹಾಕ್ಲಾ ಸರ್? ಇದರಲ್ಲಿ ಹಾಕಿದ ಮೇಲೆ ಕಾಣುತ್ತಾ ಅಲ್ವಾ? ನಮ್ಗೆ ಯಾರಿಗೂ ಕಾಣದಂಗೆ ನೀವು ಹಾಕ್ತಿರಲ್ಲ, ಅವಾಗ ಕಾಣ್ಬೇಕಲ್ವಾ? ಕಾಣ್ಬೇಕು ತಾನೆ? ಕಾಣ್ಬೇಕ ಬೇಡ? ಈಗ ಕೈಯಲ್ಲಿ ಕಾಣ್ತಿಲ್ಲ, ಇದ್ರಲ್ಲೂ ಕಾಣ್ತಿಲ್ಲ ಅಂದ್ರೆ ನಂಬ್ತೀರಾ? ನಂಬಲ್ಲ ಅಲ್ವಾ? ಇದರಲ್ಲಿ ಕಂಡ್ರೆ ನಂಬ್ತೀರಾ ಅಲ್ಲ? ಈಗ ತೆಗಿಲ್ಲ ಹಾಗಾದ್ರೆ. ಬಾಲು ಅದರ ಒಳಗಡೆ ಉಂಟು, ತೆಗಿತಾ ಇದ್ದೀನಿ ನಾ. ಬಾಲು ಅದರ ಒಳಗಡೆ ಉಂಟು, ತೆಗಿತಾ ಇದ್ದೀನಿ ನಾ. ಡಬ್ಬಿಯ ಮುಟ್ಟೋಲ್ಲ ನೋಡಿ, ಡಬ್ಬಿಯ ಮುಟ್ಟೋಲ್ಲ. ಮುಟ್ತಿದ್ದೀನಾ? ಡಬ್ಬಿಯ ಮುಟ್ಟೋಲ್ಲ, ಡಬ್ಬಿಯ ಮುಟ್ಟಲ್ಲ. ಬಾಲ್ ತೆಗಿತಾ ಇದ್ದೀನಿ. ವಿದ್ಯಾರ್ಥಿ ಲೋಕ ಛೂ, ವಿದ್ಯಾರ್ಥಿ ಲೋಕ ಛೂ, ಜೋರಾಗಿ ಹೇಳ್ಬೇಕು. ವಿದ್ಯಾರ್ಥಿ ಲೋಕ ಛೂ, ಥೂ ಅಲ್ಲ ಛೂ. ವಿದ್ಯಾರ್ಥಿ ಲೋಕ ಛೂ.
ನಾವು ಥೂ ಅಂದ್ರೆ ಉಗ್ರಂಗ ಅಲ್ವಾ? ಥೂ ಅಲ್ಲ, ಛೂ. ನೀವು ಥೂ ಅಂತಾರೆ. ವಿದ್ಯಾರ್ಥಿ ಲೋಕ ಛೂ, ವಿದ್ಯಾರ್ಥಿ ಲೋಕ ಛೂ. ಓಕೆ, ತೆಗ್ದಿದ್ದೀನಿ. ಕಾಣ್ತಿದೀಯಾ ಬಾಲು? ನಿಮಗೆ ಕಾಣ್ತಿದೀಯಾ ಬಾಲು? ಕಾಣ್ತಿದ್ಯಾ? ಬಾಲು ಉಂಟಾ ಇದರಲ್ಲಿ? ಬಾಲು ಉಂಟಾ? ಉಂಟಾ? ಪಂಜರದಲ್ಲಿ ಬಾಲಿಲ್ಲ, ಬಲಗೈಯಲ್ಲಿ ಬಾಲುಂಟು. ಹಳದಿ ಕೆಂಪು, ಹಳದಿ ಕೆಂಪು ಬಾಲ್ ನೋಡಿ, ಕಾಣ್ತಿದ್ಯಾ? ನನಗೆ ಕಾಣ್ತಿದ್ಯಲ್ಲ? ಹಳದಿ ಕೆಂಪು ಕಾಣ್ತಿದ್ಯಲ್ಲ? ಹಳದಿ ಕೆಂಪು ಕಾಣ್ತಿಲ್ವಾ? ಈಗ ಹಾಕ್ಲಾ ಇದರಲ್ಲಿ? ಹಾಕ್ಲಾ? ಹಾಕ್ತಾ ಇದೀನಿ ನೋಡಿ, ಹಾಕ್ಲಾ? ಜೋರಾಗಿ ಹೇಳಿ, ವಿದ್ಯಾರ್ಥಿ ಲೋಕ ಛೂ, ವಿದ್ಯಾರ್ಥಿ ಲೋಕ ಛೂ. ಬರ್ಲಿಲ್ಲ ಜೋರಾಗಿನ. ವಿದ್ಯಾರ್ಥಿ ಲೋಕ ಹಾಕಿದ್ದೀನಿ, ಕಾಣ್ತಿದ್ಯಾ? ಕಾಣ್ತಿಲ್ವಾ? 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 ಹಳದಿ ಕೆಂಪು ಬಾಲು ನೋಡಿ ತೆಗೆದೆ ನಾ ಮುಟ್ಟದ ಹಾಗೆ. ಹಳದಿ ಕೆಂಪು ಬಾಲು ನೋಡಿ ಮುಟ್ಟದೆ ನಾ ತಗದೆ ಹೆಂಗೆ? ಖಾಲಿ ಪಂಜರ ಇತ್ತು ಅಲ್ವಾ? ಖಾಲಿ ಪಂಜರ ಇತ್ತು ಬರ್ತಾನೆ. ಕೈಯಲ್ಲಿ ಕಾರಣಕ್ಕೆ ಬಾಲು ಹಾಕಿದ್ದೀನಿ ಅಲ್ವಾ? ಮಜಿಕಾದ ಆಯ್ತಲ್ವಾ? ಸರದರಲ್ಲಿ ಬಾಲು ಉಂಟು, ತೆಗೆದು ತೋರಿಸಿ. ಅದರಲ್ಲಿ ಉಂಟಾ? ಉಂಟಾ? ಇರ್ಬೋದಾ? ಎಲ್ಲ ತೋರಿಸ್ಬಿಡ್ಲಾ? ಇದು ತೋರಿಸ್ಬಿಡ್ತೀನಿ. ಬಾಲು ಇದರಲ್ಲಿ ಇದ್ದರೆ ಕೆಳಗೆ ಬೀಳಲೇಬೇಕು. ಬಾಲು ಇದರ ಒಳಗಡೆ ಇದ್ದರೆ ಬೀಳಲೇಬೇಕು. ಬಾಲು ಇಲ್ಲ ರೀ, ಒಳಗಡೆ ಬಾಲು ಇಲ್ಲ ರೀ. ಬಾಲು ಮಾಯ ಆಗಿ ಅದರ ಒಳಗಡೆ ಬಂತು ರೀ. ಬಾಲು ಮಾಯ ಆಗಿ ಅದರ ಒಳಗಡೆ ಬಂತು ರೀ. ಚಪ್ಪಾಳೆ ಇಲ್ಲ ರೀ, ಯಾಕೋ ಚಪ್ಪಾಳೆ ಇಲ್ಲ ರೀ. ಚಪ್ಪಾಳೆ ಬಂದ್ರೆ ಕಾಳಜಿ ನಿಮ್ಮಲ್ಲಿ ಬರುತ್ತೆ ಅಂತಾರೀ.
ಜಾದು ಮನರಂಜನೆ ಆಟ ಅಂತ ಅನಿಸಿದ್ರು.
ಮಕ್ಕಳಿಗೆ ಗೊತ್ತಿಲ್ಲದಲ್ಲೇ ಕಲಿಕೆ ಆಗ್ತಲ್ಲ ಅಂತ ಹೇಳಿ.
ಮಕ್ಕಳು ತುಂಬಾ ಕುತೂಹಲದಿಂದ, ತುಂಬಾ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ರು. ಜೊತೆಗೆ ಕಲಿಕೆ ಅಂತಕ್ಕಂಥದ್ದು ಬರೀ ಒಂದು ಪಾಠದಲ್ಲಿ ಸಂಬಂಧಪಟ್ಟ ಸಂಗೀತದಲ್ಲಿ ನಾವು ಕಲಿಸ್ತಾ ಇದ್ವಿ. ಆದ್ರೆ ಸಿನಿಮಾ ಹಾಡುಗಳ ಮುಖಾಂತರ ಒಂಥರ ವಿನೂತನವಾಗಿ ಮಕ್ಕಳು ಪದ್ಯಗಳನ್ನ, ಹಾಡುಗಳನ್ನ ಕಲಿತರು. ಜೊತೆಗೆ ಖುಷಿಯಾಗಿ ಇದ್ರು ಮಕ್ಕಳು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ತುಂಬಾ ಚೆನ್ನಾಗಿತ್ತು ಈ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನಿ.
ಅಪ್ಪನಿಗೆ ದಪ್ಪ ಮೀಸೆ, ಅಮ್ಮನಿಗೆ ಉದ್ದ ಜಡೆ, ನಂಗೆ ಮಾತ್ರ ಇಷ್ಟೇ ಜುಟ್ಟು, ಯಾಕೋ ಗೊತ್ತಿಲ್ಲ. ಅಪ್ಪನಿಗೆ ದಪ್ಪ ಮೀಸೆ, ಅಮ್ಮನಿಗೆ ಉದ್ದ ಜಡೆ, ನನ್ಗೆ ಮಾತ್ರ ಇಷ್ಟೇ ಜುಟ್ಟು, ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ ನಂಗೆ, ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ ನಂಗೆ, ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ನಮ್ಮಪ್ಪ ಅಷ್ಟೆತ್ರ, ನಮ್ಮಮ್ಮ ಇಷ್ಟೆತ್ರ, ನಾನು ಮಾತ್ರ ಇಷ್ಟೇ ಎತ್ರ, ಯಾಕೋ ಗೊತ್ತಿಲ್ಲ. ಅಪ್ಪನಿಗೆ ನಾಲ್ಕು ರೊಟ್ಟಿ, ಅಮ್ಮನಿಗೆ ಮೂರು ರೊಟ್ಟಿ, ನನಗೆ ಮಾತ್ರ ಒಂದು ರೊಟ್ಟಿ, ಯಾಕೋ ಗೊತ್ತಿಲ್ಲ. ಅಪ್ಪನಿಗೆ ದಪ್ಪ ಮೀಸೆ, ಅಮ್ಮನಿಗೆ ಉದ್ದ ಜಡೆ, ನನಗೆ ಮಾತ್ರ ಇಷ್ಟೇ ಜುಟ್ಟು, ಯಾಕೋ ಗೊತ್ತಿಲ್ಲ. ಹೇಳ್ಬೇಕಾ? ಯಾಕೋ ಗೊತ್ತಿಲ್ಲ ನಮ್ಗೆ, ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ ನಮ್ಗೆ, ಯಾಕೋ ಗೊತ್ತಿಲ್ಲ. ಹೇಳ್ರ? ಯಾಕೋ ಗೊತ್ತಿಲ್ಲ ನಮ್ಗೆ, ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ ನಮ್ಗೆ, ಯಾಕೋ ಗೊತ್ತಿಲ್ಲ. ಜೊತೆಗೆ ಹೇಳ್ಬೇಕು. ಮಜಾ ಬರ್ಬೇಕ ಬೇಡ? ಮಜಾ ಇರ್ಬೇಕ ಬೇಡ? ಜೋರಾಗಿ ಹೇಳ್ರ. ಹಾ.
ಇದೆ. ಕಲಿಕೆಯ ಹಾಡುಗಳ ಮುಖಾಂತರ ಮಾಡಿರ್ತಕ್ಕಂಥದ್ದು. ಆಮೇಲೆ 8ನೇ ತರಗತಿ, 7ನೇ ತರಗತಿ ಹಾಡುಗಳ ಮುಖಾಂತರ ಇಂಗ್ಲೀಷು, ಹಿಂದಿ ಮಕ್ಕಳಿಗೆ ಅದು ಕೇಳಲಿಕ್ಕೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅದೇ ಒಟ್ಟು ಮನೋರಂಜನೆ, ಮಕ್ಕಳಿಗೆ ಮನೋರಂಜನೆ ಅಷ್ಟೇ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ, ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ.
ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.